ಎಲ್ಲರಿಗೂ ನಮಸ್ಕಾರ. ಆಮ್, ಈ ದಿನ ನಾವು ಮಹಿಳಾ ಡೇ ಹಾಲು ಉತ್ಪಾದಕ ಸಹಕಾರ ಸಂಘನ ಆ, ಉತ್- ಪ್ರಾರಂಭಿಸ್ತಾ ಇದ್ದೀವಿ. ಆಮ್, ಈ ಯಾಕೆ ಅಂದ್ರೆ ಇದು ಸಡನ್ ಆಗಿ ನಮ್ಗೆ ಮ್, ಸಾಯಂಕಾಲ ಆದೇಶ ಸಿಕ್ತು. ಇವತ್ತು ಶುಕ್ರವಾರ ಅಂತ ಒಳ್ಳೆ ದಿನ ಅಂತ ನಾವು ಇವತ್ತೇ ಪೂಜೆ ಮಾಡ್ಕೊಂಡು ಪ್ರಾರಂಭ ಮಾಡ್ಕೊಂತ ಇದೀವಿ. ಆಮ್, ಈ ಡೈರಿ ಸುಖವಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಎಲ್ಲ ಇದು ಮಾಡ್ತೀವಿ.
ಮೇಡಮ್, ಮೊದಲು ಡೈರಿ ಇರ್ಲಿಲ್ಲ ಇಲ್ಲಿ, ಡೈರಿ ಸೂಪರ್ ಸೀಡ್ ಆಗಿತ್ತು, ಮಹಿಳಾ ಡೈರಿ ಮಾಡಿದ್ದೀರಾ.
ಹ್ಮ್.
ಈಗ ಜವಾಬ್ದಾರಿ ಎಲ್ಲ ನಿಮ್ಮ ಮೇಲೆ ಇರುತ್ತೆ. ಏ- ಏನು ಏನಿದೆ ನಿಮ್ಮ ಮುಂದಿನ
ಹೆಂಗ್ ನಡ್ಸ್ಕೊಂಡು ಹೋಗ್ತೀರಾ ಅಂತ?
ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತೀವಿ ಸರ್, ಅದೇ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ. ಆ ಎಲ್ಲಾ ಮಹಿ ಹೆಣ್ಮಕ್ಳು ಸಹಕಾರದಿಂದ ನಾವು ಎಲ್ ಗ್ರಾಮಸ್ಥರ ಕಡೆಯಿಂದ ಎಲ್ಲರ ಕಡೆಯಿಂದನೂ ಚೆನ್ನಾಗಿ ನಡ್ಕೊಂಡು ಹೋಗ್ತೀವಿ ಎಲ್ಲರ. ಹ್ಮ್.
ಮುಂದಿನ ದಿನಗಳಿಗೆ ಯಾವ ರೀತಿ ಕಾಣ್ಬೋದು ನೀವು ಡೈರಿಗೆ?
ತುಂಬಾ ಅಭಿವೃದ್ಧಿ ರೀತಿಯಲ್ಲಿ ಆ, ಕಾಣ್ತೀರಾ ಸರ್. ಒಂದು
ಅವ್ರಿಗೆ ನಿಭಾಯಿಸ್ತಕ್ಕಂಥ ಸಾಮರ್ಥ್ಯನೂ ಇದೆ, ಅವ್ರ ಎಲ್ಲರ ಸಹಕಾರನೂ ಇದೆ. ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ಅಂತಕ್ಕಂಥ ಭಾವನೆ. ಮತ್ತೆ ಆ ರಾಮಲಿಂಗೇಶ್ವರ ಆಶೀರ್ವಾದ ಸಹ ಅವ್ರಿಗೆ ಇರ್ತದೆ. ಒಳ್ಳೆ ಕೆಲಸ ಅಲ್ವಾ? ಹಾಗಾಗಿ
ಒಳ್ಳೇದಾಗ್ಲಿ.
ಧನ್ಯವಾದಗಳು ಎಲ್ಲರಿಗೂ.
ಆತ್ಮೀಯರಿಗೂ ನಮಸ್ಕಾರ. ಈ ದಿನ ನಮ್ಮ ಆವಣಿಯ ಪ್ರಸಿದ್ಧ ಜಾತ್ರಾ ಮಹೋತ್ಸವ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ಕೊನೆಯ ಭಾಗವಾಗಿ ಪುಷ್ಪಲಕ್ಕಿ ಮತ್ತು ಕರಗ ಮಹೋತ್ಸವ ನಡೀತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಆವಣಿಯ ಬಹುದಿನಗಳ ಒಂದು ಕನಸಾಗಿರ್ತಕ್ಕಂಥ ಹಾಲು ಡೈರಿಯ ಒಂದು ಪ್ರಾರಂಭೋತ್ಸವವನ್ನ ನಮ್ಮ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ತಮ್ಮ ಕಾಣ್ತಾ ಇರ್ತಕ್ಕಂಥ ಮಹಿಳಾ ಮನೆಗಳೆಲ್ಲ ಸೇರಿ ಮಾಡಿದ್ದಾರೆ. ಅದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಕ್ರೆಡಿಟ್ ಹೋಗ್ಬೇಕು ಅಂತಂದ್ರೆ, ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯನಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯಾ ಆ, ಮಂಜುನಾಥ್ ಅವ್ರಿಗೆ ಅಂತ ಹೇಳ್ಬೋದು. ಕಾರಣ ಇಷ್ಟೇ, ಇಲ್ಲೇನಪ್ಪಾ ಅಂತ ಹೇಳಿದ್ರೆ, ಇಷ್ಟಕ್ಕೆ ಮೊದಲು ನಮ್ಮ ಇತಿಹಾಸವನ್ನು ತಗೊಂಡಾಗ, ಡೈರಿ ಇತಿಹಾಸ ತಗೊಂಡಾಗ ಬಹಳಷ್ಟು ಉತ್ತಮ ಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ಡೈರಿ ಕಾಲಾಂತರ ಏನಪ್ಪಾ ಇದೆ, ಕೆಲವೊಂದು ಪರಿಸ್ಥಿತಿಗಳ ಹಿನ್ನೆಲೆಯಿಂದ ಅವನತಿ ಆಯಿತು. ಈಗ ಸೂಪರ್ ಸೀಡ್ ಆಗಿದೆ. ಇಲ್ಲಿ ಯಾವುದೇ ಒಂದು ಸಹಕಾರಿ ಭಾಗಿತ್ವದಲ್ಲಿ ಈ ಒಂದು ಡೈರಿ ನಡೀತಾ ಇರಲಿಲ್ಲ. ಆದ್ರೆ ಕೊನೆಗೂ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಬಹಳಷ್ಟು ಶ್ರಮವನ್ನು ಹಾಕಿ ಈ ದಿನ ಪ್ರಾರಂಭೋತ್ಸವ ಮಾಡ್ತಾ ಇದ್ದಾರೆ. ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಮಹಿಳೆಯರ ಒಂದು ಸಬಲೀಕರಣ ಆಗ್ಬೇಕು ಅಂತಕ್ಕಂಥ ಉದ್ದೇಶ, ಹೈನೋದ್ಯಮದಲ್ಲಿ ಸ್ವಾವಲಂಬಿಗಳಾಗಿರ್ತಕ್ಕಂಥ ಒಂದು ಬದುಕನ್ನ ಕಂಡ್ಕೋಬೇಕು ಅಂತಕ್ಕ ಉದ್ದೇಶ ಇಟ್ಕೊಂಡು ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡಿದ್ದಾರೆ. ಇದಕ್ಕೆ ಅವರ ಶ್ರಮಕ್ಕೆ ಪ್ರತಿಫಲ ಸಿಗಲಿ ಮತ್ತೆ ಈ ಭಾಗದ ನಮ್ಮ ಹೆಣ್ಮಕ್ಳು ಉತ್ತಮ ರೀತಿಯಲ್ಲಿ ಆರ್ಥಿಕ ಒಂದು ಆ ಮುನ್ನಡೆಯನ್ನ ಕಾಣ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಪೊಲೀಸ್ ನಾಗಣ್ಣ ಆಗಿರ್ಬೋದು, ಮಿತ್ರ ಮುರಳಿ ಆಗಿರ್ಬೋದು, ಹಾಗೆ ಮುನ್ಷಾಮಣ್ಣ ಆಗಿರ್ಬೋದು, ನಮ್ಮ ಸದಸ್ಯನಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯ ಅಕ್ಷಯ್ ಮಂಜುನಾಥ್ ಮತ್ತೆ ಎಲ್ಲ ನಮ್ಮ ಗೌರವಾನ್ವಿತ ಮಹಿಳಾ ಸದಸ್ಯರಿಗೆ ಆ, ಈ ಒಂದು ಶ್ರಮ ಹಾಕಿರ್ತಕ್ಕಂಥ ಎಲ್ರಿಗೂ ಸಹ ಶುಭವಾಗಲಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ.